Vijayapura ಜಿಲ್ಲೆಯಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಫಸಲ್ ಬಿಮಾ ಯೋಜನೆಯಲ್ಲಿ ಸಾಕಷ್ಟು ಪ್ರಮಾಣದ ಅವ್ಯವಹಾರ ಆಗಿರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಾಳೆ ಬರ್ತಕ್ಕಂಥ ಮಂಗಳವಾರ ಇಪ್ಪತ್ತ್ಮೂರನೇ ತಾರೀಕು ಒಂದು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಮಾನ್ಯ ಜಂಟಿ ನಿರ್ದೇಶಕರ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರ ಒಂದು ಕಚೇರಿಯ ಆವರಣದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ರೈತರನ್ನ ಕೂಡಿಕೊಂಡು ಈ ವಿಜಯಪುರ ಜಿಲ್ಲೆಯಲ್ಲಿ ಆಗಿರುವಂಥ ಈ ಫಸಲ್ ಬಿಮಾ ಯೋಜನೆಯ ಅವ್ಯವಹಾರವನ್ನು ಖಂಡಿಸಿ ನಾವೊಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ. ಆ ನಿಮಿತ್ತವಾಗಿ ಇವತ್ತಿನ ದಿನ ಈ ಎಲ್ಲ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಕೂಡ ಆಹ್ವಾನ ನೀಡಿದೆವು. ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ನಾನು ಮಾಹಿತಿಗಳನ್ನು ಹೇಳಕ್ಕೆ ಬಯಸ್ತೀನಿ. ತಮಗೆ ಗೊತ್ತಿರೋ ಹಾಗೆ ವಿಜಯಪುರ ಜಿಲ್ಲೆಯಲ್ಲಿ ಫಸಲ್ ಬಿಮಾ ಯೋಜನೆಯಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೇವಲ ನೂರ ಮೂವತ್ತೊಂದು ಕೋಟಿ ರೂಪಾಯಿಗಳನ್ನು ಕೊಟ್ಟು ನಮ್ಮ ರೈತರಿಗೆ ಇನ್ನೂ ಬರಬೇಕಾಗಿರುವ ಸಾವಿರಾರು ಕೋಟಿ ರೂಪಾಯಿಗಳನ್ನು ವಂಚನೆ ಮಾಡಿ ಯಾರ್ಯಾರು ನಿಜವಾಗಿ ನಷ್ಟಗೊಂಡ ರೈತರು ಅವ್ರಿಗೆ ಯಾರಿಗೂ ಪರಿಹಾರ ಬಂದಿಲ್ಲ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಸಾಕಷ್ಟು ಬಾರಿ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳಿಗೂ ಮನವಿಯನ್ನು ಕೊಟ್ಕೋತಾ ಬಂದಿದ್ದೆವು. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಮನವಿಯನ್ನು ಕೊಟ್ಟು ಸುಮಾರು ಒಂದೂವರೆ ತಿಂಗಳಾಯಿತು. ಫಸಲ್ ಬಿಮಾ ಯೋಜನೆಯಲ್ಲಿ ಸಾಕಷ್ಟು ಪ್ರಮಾಣದ ಅವ್ಯವಹಾರ ಆಗಿದೆ. ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮತ್ತು ಇತ್ತೀಚೆಗೆ ರಾಜ್ಯ ವಿಪತ್ತು ನಿರ್ವಹಣಾ ಅಡಿಯಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಒಂದು ಪರಿಹಾರದ ಹಣದಲ್ಲಿ ವಿಜಯಪುರ ಜಿಲ್ಲೆಗೆ ಸುಮಾರು ನಾಲ್ಕುನೂರ ಹದಿಮೂರು ಕೋಟಿ ರೂಪಾಯಿ ಹಣವನ್ನು ಕೂಡ ಸರ್ಕಾರವೇ ಘೋಷಣೆ ಮಾಡಿ ಹದಿಮೂರು ತಾಲೂಕುಗಳಿಗೆ ವಿಂಗಡಣೆ ಮಾಡಿ ಕೊಟ್ಟಿರುವಂಥದ್ದು ನಾವೆಲ್ಲ ನೋಡಬಹುದಾಗಿದೆ. ಮತ್ತು ರಾಜ್ಯ ಸರ್ಕಾರ ಬರಗಾಲ ಘೋಷಣೆ ಮಾಡಿ ನಾಲ್ಕುನೂರ ಹದಿಮೂರು ಕೋಟಿ ರೂಪಾಯಿಗಳನ್ನು ಕೊಟ್ಟಾರ. ಆದ್ರೆ ನಮ್ಮ ಫಸಲ್ ಬಿಮಾ ಯೋಜನೆಯ ಇನ್ಶೂರೆನ್ಸ್ ಅಧಿಕಾರಿಗಳ ಜೊತೆ ಸೇರಿಕೊಂಡು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಜಂಟಿ ಸಮೀಕ್ಷೆ ಮಾಡಿವಿ ಅಂತ ಹೇಳಿ ಒಂದೇನೋ ವರದಿಯನ್ನು ಕೊಡ್ತಾ ಇದ್ದಾರೆ. ಆ ವರದಿಯನ್ನು ನಾವು ಕೇಳಿದ್ರೆ ಯಾರೂ ನಮ್ಗೆ ಕರೆಕ್ಟಾಗಿ ಮಾಹಿತಿ ಕೊಡಕತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳಿಗಿರ್ಬೋದು, ಆಮೇಲೆ ಜಂಟಿ ಕೃಷಿ ನಿರ್ದೇಶಕರಿಗಿರ್ಬೋದು, ಆಮೇಲೆ ಕೃಷಿ ಆಯುಕ್ತರಿಗಿರ್ಬೋದು, ಕೃಷಿ ಸಚಿವರಿಗಿರ್ಬೋದು, ಆಮೇಲೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗಿರ್ಬೋದು, ಆಮೇಲೆ ಇನ್ಶೂರೆನ್ಸ್ ಅಧಿಕಾರಿಗಳಿಗಿರ್ಬೋದು, ಅದೇ ರೀತಿಯಾಗಿ ಸಂಖ್ಯಾಶಾಸ್ತ್ರದ ಇಲಾಖೆಗಳಿಗೆ, ಈ ಎಲ್ಲ ಇಲಾಖೆಗಳಿಗೂ ಕೂಡ ನಾವು ಮಾಹಿತಿಯನ್ನು ಕೇಳಿದಾಗ್ಯೂ ಕೂಡ ಈ ಮಾಹಿತಿ ನಮ್ಮಲ್ಲಿ ಸಿಗುವುದಿಲ್ಲ ಅಂತ ಹೇಳಿ ತಮ್ಮ ಒಂದು ಜವಾಬ್ದಾರಿಯನ್ನು ಕೇವಲ ಮತ್ತೊಬ್ಬರ ಮೇಲೆ ಹಾಕಿ ಒಂದು ಕಳಚಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಏನಾಗ್ಯದಪ್ಪ ಅಂತಂದ್ರೆ ಒಟ್ಟಾರೆಯಾಗಿ ಫಸಲ್ ಬಿಮಾ ಯೋಜನೆ ಸಾಕಷ್ಟು ಅವ್ಯವಹಾರಗಳು ಇದ್ರಾಗ ನಡೆದಿದ್ದು ಕಂಡು ಬರ್ತಾ ಇದೆ. ನಿಮ್ಗೆ ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ವಿಜಯಪುರ ಜಿಲ್ಲೆಯ ಶಿವಣಿಗೆ ಗ್ರಾಮದೊಳಗೆ ತೊಂಬತ್ತೈದು ಪರ್ಸೆಂಟ್ ಲಾಸ್ ತೋರಿಸಿ ಪ್ರತಿ ಎಕರೆಗೆ ಲಕ್ಷಾನುಗಟ್ಟಲೆ ನಮ್ಮ ರೈತರಿಗೆ ಹಾಕ್ಯಾರ. ಹಾಕಿದ್ದು ನಮಗೆ ಬೇಜಾರಿಲ್ಲ. ಪಕ್ಕದಲ್ಲಿರುವಂಥ ಹಡಗಲಿ ಗ್ರಾಮದಲ್ಲಿ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿರುವಂಥ ಹಡಗಲಿ ಗ್ರಾಮದಲ್ಲಿ ಕೇವಲ ಹತ್ತು ಪರ್ಸೆಂಟ್ ಲಾಸ್ ಆಗ್ಯದ ಅಂತ ಹೇಳಿ ನಿಮ್ಗೆ ಒಂದು ರೂಪಾಯಿನೂ ನಿಮ್ಗೆ ಪರಿಹಾರ ಬರುವುದಿಲ್ಲ ಅಂತ ಹೇಳಿ ಅಧಿಕಾರಿಗಳು ಹೇಳಕತ್ತಾರೆ. ಈ ನಿಟ್ಟಿನೊಳಗೆ ಹಡಗಲಿ ಗ್ರಾಮ ಪಂಚಾಯತಿಗೆ ಎಲ್ಲ ರೈತರು ಕೂಡಿಕೊಂಡು ಈಗಾಗಲೇ ಚಾವಿ ಹಾಕಿರುವಂಥದ್ದು ಕೂಡ ನಾವು ನೋಡ್ಬೋದಾಗಿದೆ. ಇದು ಕೇವಲ ಹಡಗಲಿ ಗ್ರಾಮದ ಒಂದೇ ಅಂತಲ್ಲ, ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು ನಾಲ್ಕುನೂರರಿಂದ ಐದುನೂರು ಹಳ್ಳಿಗಳಲ್ಲಿ ಇದೇ ಸಮಸ್ಯೆ ಐತಿ. ಯಾರ್ಯಾರು ನಿಜವಾಗಿ ರೈತರು ನಷ್ಟಗೊಂಡಾರ ಅವ್ರು ಯಾರಿಗೂ ಪರಿಹಾರ ಬಂದಿಲ್ಲ. ಅದಕ್ಕೇನದ ಮುಂಬರುವಂಥ ಇಪ್ಪತ್ತ್ಮೂರನೇ ತಾರೀಕು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹದಿಮೂರು ತಾಲೂಕಿನ ನಮ್ಮೆಲ್ಲ ಪದಾಧಿಕಾರಿಗಳು ಹಾಗೂ ಈ ಫಸಲ್ ಬಿಮಾ ಯೋಜನೆ ತುಂಬಿ ಇಲ್ಲಿವರೆಗೂ ಯಾರ್ಯಾರಿಗೆ ಪರಿಹಾರ ಬಂದಿಲ್ಲ, ಜಿಲ್ಲೆಯ ಸುಮಾರು ನಾಲ್ಕುನೂರರಿಂದ ಐದುನೂರು ಗ್ರಾಮದ ಎಲ್ಲ ಹಳ್ಳಿಗಳ ರೈತರನ್ನ ಕೂಡಿಕೊಂಡು ನಾವು ಈ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿವಿ. ಆದಷ್ಟು ಬೇಗನೆ ಈಗಾಗಲೇ ಎಚ್ಚೆತ್ತುಕೊಂಡು ಇದನ್ನು ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಯಾರ್ಯಾರು ನಿಜವಾಗಿ ನಷ್ಟಗೊಂಡಾರ ಆ ಎಲ್ಲ ರೈತರಿಗೆ ಪರಿಹಾರ ಕೊಡ್ಬೇಕಂತೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಕೇವಲ ಹಡಗಲಿ ಗ್ರಾಮ ಒಂದೇ ಅಲ್ಲ, ಇಲ್ಲೇ ಪಕ್ಕದಲ್ಲಿರುವಂಥ ಜುಮ್ನಾಳ್ ಇರ್ಬೋದು, ಆಮೇಲೆ ಮಲಗಾಣ ಮಸೂತಿ ಇರ್ಬೋದು, ಮತ್ತು ಇಲ್ಲಿ ನಮ್ಮ ಕಲ್ಕೇರಿ ಭಾಗದಲ್ಲಿರುವಂಥ ಅಸ್ಕಿ, ಬೆಕನಾಳ, ಕಲ್ಕೇರಿ, ತುಂಬಗಿ ಈ ಭಾಗದಲ್ಲಿ ಕೂಡ ಒಟ್ಟಾರೆಯಾಗಿ ಪರಿಹಾರ ಬಂದಿಲ್ಲ. ಇನ್ನು ಕೇಳಿದಾಗ ಅಧಿಕಾರಿಗಳು ಏನು ಹೇಳ್ಬೇಕಾಗಿತ್ತು, ಪಾರದರ್ಶಕತೆ ಐತಿ ಪಾರದರ್ಶಕತೆ ಐತಿ ಅಂತೇಳಿ ಕೇವಲ ಹೇಳಕತ್ತಾರ. ಅದಕ್ಕೆ ನಿರ್ದಿಷ್ಟವಾದಂಥ ಯಾವುದೇ ಮಾನದಂಡಗಳಿಲ್ಲ. ಫಸಲ್ ಬಿಮಾ ಯೋಜನೆ ಅನ್ನೋದು ಹೆಂಗಾಗ್ಯದಪ್ಪ ಅಂತಂದ್ರೆ ಒಂದು ರೀತಿ ಓಸಿ ಮಟಗಾದ ರೀತಿ ಆಗ್ಯದ. ಯಾರಿಗೆ ಬಂತು ಯಾರಿಗೆ ಬರಲಿಲ್ಲ ಗೊತ್ತಿಲ್ಲ, ನೀವು ಒಟ್ಟು ರೊಕ್ಕ ತುಂಬ್ಕೊತ ಹೋರಿ ಅಂತೇಳಿ ಅವರು ತಾವು ಹೇಳಕತ್ತಾರ. ಇವತ್ತಿನ ದಿನ ನಾವು ಪತ್ರಿಕೆಯನ್ನು ನೋಡಲಾಗಿ ಏನಾಗ್ತದಪ್ಪ ಅಂತಂದ್ರೆ ಇಷ್ಟು ದೊಡ್ಡ ಮಟ್ಟದ ಅವರು ಜಾಹೀರಾತು ಕೊಡ್ಲಕತ್ತಾರ, ತಮ್ಮ ಗಮನಕ್ಕೆಲ್ಲ ಇರ್ಬೋದು. ಮಾನ್ಯ ಪ್ರಧಾನಮಂತ್ರಿಯವರ ಒಂದು ಇದ್ರೊಳಗ ದೊಡ್ಡ ಮಟ್ಟದ ಜಾಹೀರಾತು ಕೊಟ್ಟು ಫಸಲ್ ಬಿಮಾ ಯೋಜನೆ ತುಂಬ್ರಿ ಅಂತ ಹೇಳಿ ಎಲ್ಲ ಸಂಬಂಧಿಸಿದ ಜಿಲ್ಲಾಧಿಕಾರಿಗಳಿರ್ಬೋದು, ಕೃಷಿ ಅಧಿಕಾರಿಗಳಿರ್ಬೋದು, ಎಲ್ಲರೂ ಹೇಳ್ತಾ ಇದ್ದಾರೆ. ಆದ್ರೆ ಪರಿಹಾರ ಕೊಡಿಸುವಂತಹ ಸಂದರ್ಭದಲ್ಲಿ ಯಾರೂ ಇದ್ರ ಬಗ್ಗೆ ತಲೆ ಕೊಡಿಸ್ಕೊಳಕ್ತಾ ಇರಲ್ಲ. ಇದು ತಮ್ಮ ಗೊತ್ತಿರ್ಬೋದು. ಇದು ಮಾನ್ಯ ಜಂಟಿ ನಿರ್ದೇಶಕರ ಒಂದು ವಿಜಯಪುರ ಜಿಲ್ಲೆಯ ಪ್ರಕಟಣೆ ಐತಿ. ಫಸಲ್ ಬಿಮಾ ಯೋಜನೆ ತುಂಬ್ರಿ, ಅದಕ್ಕೆಲ್ಲ ಕಂಡೀಷನ್ ಹಿಂಗದವ, ನಿಮ್ಗೆಲ್ಲರಿಗೆ ಈ ಪ್ರಕೃತಿ ವಿಕೋಪದಿಂದ ಅಥವಾ ಏನಾದರೂ ಸಮಸ್ಯೆಗಳಾದ್ರೆ ಇದಕ್ಕೆ ಪರಿಹಾರ ಬರ್ತದ ಅಂತ ಹೇಳಿ ಅಧಿಕೃತವಾಗಿ ಅವರೇ ಪ್ರಕಟಣೆ ಹೊರಡಿಸ್ಯಾರ. ಮತ್ತು ಫಸಲ್ ಬಿಮಾ ಯೋಜನೆ ಕೊಡಿಸುವಾಗ ಇವ್ರು ಯಾರೂ ಮುಂದೆ ಬರ್ತಾ ಇಲ್ಲ. ಕೃಷಿ ಅಧಿಕಾರಿಗಳಿರ್ಬೋದು, ಪಿ ಡಿ ಒಗಳಿರ್ಬೋದು, ಆಮೇಲೆ ಪಂಚಾಯತಿ ತಲಾ ತಲಾಟಿಗಳಿರ್ಬೋದು, ಅಥವಾ ಇನ್ಶೂರೆನ್ಸ್ ಕಂಪ್ನಿಯವ್ರು ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಯಾರೂ ಮುಂದೆ ಬರಕತ್ತಿಲ್ಲ. ಮತ್ತು ಹಿಂಗಿತ್ತಪ್ಪ ಅಂತಂದ್ರೆ ಈ ಫಸಲ್ ಬಿಮಾ ಯೋಜನೆ ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ರೈತರನ್ನ ಇದನ್ನ ಸಂಪೂರ್ಣವಾಗಿ ಹಾಳು ಮಾಡುವಂಥ ಒಂದು ಯೋಜನೆ ಇದು ಫಸಲ್ ಬಿಮಾ ಯೋಜನೆ ಆಗೈತಿ. ಆ ನಿಟ್ಟಿನೊಳಗೆ ಈಗಾಗಲೇ ನಮ್ಮ ಭಾರತ ದೇಶದಲ್ಲಿ ಗುಜರಾತ್, ನರೇಂದ್ರ ಮೋದಿ ಅವರ ಕ್ಷೇತ್ರ ಆದಂಥ ಗುಜರಾತ್ ಇರ್ಬೋದು, ಬಿಹಾರ್ ಇರ್ಬೋದು, ಆಂಧ್ರ ಪ್ರದೇಶ, ತೆಲಂಗಾಣಗಳಲ್ಲಿ ಈಗಾಗಲೇ ಈ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನ ಈಗಾಗಲೇ ಕಿತ್ತು ಹಾಕ್ಯಾರ ಅವ್ರು. ಇದು ಹೊಟ್ಟೆ ತಗೊಳಕತ್ತಿಲ್ಲ. ಅವ್ರು ತಮ್ಮದೇ ಆದಂಥ ಒಂದು ಪ್ರತ್ಯೇಕವಾದಂಥ ಇನ್ಶೂರೆನ್ಸ್ ಕಂಪ್ನಿಗೆ ಅವರೆಲ್ಲರೂ ಕುಡ್ಕೊಂಡು ಹಣ ತುಂಬಿಕೊಂಡು ಅದಕ್ಕೆ ಲಾಭ ಪಡೆಯಕತ್ತಾರೆ. ಆದ್ದರಿಂದ ಇದು ಹೀಗೆ ಮುಂದುವರಿತಪ್ಪ ಅಂತಂದ್ರೆ ಇದು ದೀರ್ಘ ಮಟ್ಟಕ್ಕೆ ಹೋಗ್ತದ. ಇದನ್ನ ಕೂಲಂಕುಷವಾಗಿ ತನಿಖೆ ಆಗ್ಬೇಕು. ಅವ್ರೇನು ಹೇಳಕತ್ತಾರೆ ಈಗ ನಾವು ಕೇಳಕ್ಕಾಗಿ, ಪ್ರತಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗ ನಾಲ್ಕು ಹೊಲಗಳನ್ನ ರ್ಯಾಂಡಮ್ ಆಗಿ ನಾವು ಚಾಯ್ಸ್ ಮಾಡಿರ್ತೀವಿ ಅಂತ ಹೇಳ್ತಾರೆ ಅವ್ರು. ರ್ಯಾಂಡಮ್ ಆಗಿ ಯಾವ ರೀತಿ ಚಾಯ್ಸ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಈಗ ನಾ ಅಂತೀನಿ, ಯಾವಾಗ ಸರ್ವೆ ಮಾಡ್ತೀರಿ ಅದಕ್ಕಿಂತ ಮುಂಚೆನೇ ಬರ್ಬೇಕಲ್ಲ ಅದು ರ್ಯಾಂಡಮ್ ಸರ್ವೆ ನಂಬರ್. ಆ ಸರ್ವೆ ನಂಬರ್ನ ನಮ್ಗೆ ಕೊಡ್ರಿ, ಯಾವ ಡೇಟಿಗೆ ನಿಮ್ಗೆ ಬಂದದ ನಮ್ಗೆ ಕೊಡ್ರಿ. ಆಮೇಲೆ ಯಾವ ಹೊಲದಾಗ ನೀವು ರೈತರನ್ನ ಕರ್ಕೊಂಡು ನೀವು ಸರ್ವೆ ಮಾಡ್ರಿ ಅನ್ನೋದು ಒಂದು ನಮ್ಗೆ ನಿರ್ದಿಷ್ಟವಾದಂಥ ಪುರಾವೆಗಳನ್ನು ಕೊಡ್ರಿ ಅಂತಂದ್ರೆ ಅದನ್ನು ಕೂಡ ಕೊಡಕ್ತಾ ಇಲ್ಲ. ಇನ್ನು ಈ ಒಂದು ಸರ್ವೆ ಮಾಡ್ಬೇಕಾದ್ರೆ ಅಥವಾ ಬೆಳೆ ಕಟಾವು ಮಾಡ್ಬೇಕಪ್ಪ ಅಂತಂದ್ರೆ ಹಲವಾರು ಕಂಡೀಷನ್ಗಳದಾವ. ಅಲ್ಲಿ ಕೃಷಿ ವಿಜ್ಞಾನಿಗಳಿರ್ಬೇಕು, ಮೊದಲನೇದಾಗಿ ಕೃಷಿ ವಿಜ್ಞಾನಿಗಳಿರ್ಬೇಕು, ಎರಡನೇದಾಗಿ ಕೃಷಿ ಅಥವಾ ತೋಟಗಾರಿಕೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿರ್ಬೇಕು, ಪಿ ಡಿ ಒಗಳಿರ್ಬೇಕು, ತಲಾಟಿಗಳಿರ್ಬೇಕು, ಆಮೇಲೆ ಹೊಲದ ಮಾಲೀಕ ಇರಬೇಕು. ಇದಾಗಿ ಕೂಡ ಸುತ್ತಮುತ್ತ ಇರುವಂಥ ಪಂಚರನ್ನ ಕರ್ಕೊಂಡು ಆ ಒಂದು ಕ್ರಾಪ್ ಕಟಿಂಗ್ ಮಾಡಿ ಆ ಫೈವ್ ಬೈ ಟೆನ್ ಇರ್ಬೋದು, ಫೈವ್ ಬೈ ಫೈವ್ ಇರ್ಬೋದು, ಆ ಒಂದು ಹೊಲವನ್ನು ಕಟಿಂಗ್ ಮಾಡಿ ಅದರಲ್ಲಿ ಬಂದಂಥ ಇಳುವರಿಯ ಮೇರೆಗೆ ತಾವು ಏನದ ಲಾಸ್ ಆಗೈತಿ ಲಾಸ್ ಆಗಿಲ್ಲ ಅಂತ ಹೇಳಿ ಒಂದು ಅಧಿಕೃತ ದೃಢೀಕರಣ ಕೊಡಬೇಕಾಗಿರ್ತದೆ. ಆ ಎಲ್ಲ ಕ್ರೋಢೀಕರಣದ್ದು ಫೋಟೋ ಮತ್ತು ವಿಡಿಯೋ ಸಮೇತ ಅಂಕಿ ಸಂಖ್ಯೆ ಇಲಾಖೆಗೆ ಅವರು ಕೊಡುವಂಥದ್ದು ಒಂದು ವಾಡಿಕೆ. ಆದ್ರೆ ಇಲ್ಲಿ ಏನಾಗ್ಯದ ಅಂತಂದ್ರೆ ಅಂಕಿ ಸಂಖ್ಯೆ ಇಲಾಖೆದವ್ರು ಕೇಳಿದ್ರೆ ಈ ಮಾಹಿತಿ ನಂಬಲ್ಲಿಲ್ಲ, ಬೆಂಗಳೂರು ಮಟ್ಟದಾಗ ಅದ ನಾವು ತರಿಸ್ಕೊಡ್ತೀವಿ ಅಂತ ಹೇಳಿ ಸುಮಾರು ಒಂದೂವರೆ ತಿಂಗಳಾಯ್ತು, ಏನಕ್ಕಂದ್ರೆ ಅವ್ರು ತರಿಸ್ಕೊಡಕ್ತಾ ಇರಲಿಲ್ಲ.
ಈ ನಿಟ್ಟಿನೊಳಗೆ ವಿಜಯಪುರ ಜಿಲ್ಲೆಯಲ್ಲಿ ಫಸಲ್ ಬಿಮಾ ಯೋಜನೆ ಐತಿ. ಇನ್ನು ಮುಂದೆ ಸರ್ಕಾರದವ್ರು ಯಾರೂ ಇದನ್ನ ಪ್ರಚಾರ ಮಾಡಬಾರ್ದು ಅಂತೇಳಿ ನಮ್ದೊಂದು ಆಗ್ರಹ ಐತಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತ್ಮೂರನೇ ತಾರೀಕೆಲ್ಲ ಹೋರಾಟ ಮಾಡ್ಲಕತ್ತೀವಿ. ಇದಕ್ಕೆ ಸಂಬಂಧಪಟ್ಟಂಥ ಅವೈಜ್ಞಾನಿಕವಾದಂಥ ಈ ಒಂದು ಏನದಲ್ಲ ಪಾರದರ್ಶಕವಾಗಿಲ್ಲ ಮತ್ತು ಅವೈಜ್ಞಾನಿಕ ಅಂತ ಹೇಳಿ ನಾವು ಆರೋಪ ಮಾಡ್ಲಕತ್ತೀವಿ. ಆಮೇಲೆ ಕೇವಲ ನಾಲ್ಕು ನೀವು ಹೊಲಗಳಲ್ಲಿ ಸರ್ವೆ ಮಾಡೋದ್ರಿಂದ ಅಥವಾ ಕ್ರಾಪ್ ಕಟಿಂಗ್ ಮಾಡೋದ್ರಿಂದ ಸಂಪೂರ್ಣ ಇಡೀ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಎಲ್ಲನೂ ಅದ್ರ ನಾಲ್ಕೇ ಒಂದು ಗ್ರ ಹೊಲಗಳಲ್ಲಿ ಇದು ಮಾಡೋಕ್ಕಾಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ರೈತರು ಏನು ಮಾಡ್ತಾರೆ, ಕೆಲವೊಂದು ಸಂದರ್ಭದಲ್ಲಿ ಅಕ್ಕಪಕ್ಕದ ಬಾವಿ ಮತ್ತು ಬೋರ್ವೆಲ್ಗಳಿಂದ ಅಥವಾ ಏನೋ ಒಂದು ಕೈಸಾಲ ಮಾಡಿ ಅಕ್ಕಪಕ್ಕದವರಿಂದ ನೀರನ್ನು ಹಾಕಿಸ್ಕೊಂಡು ಟ್ಯಾಂಕರ್ ಮೂಲಕ ನೀರು ಹಾಕಿಸ್ಕೊಂಡು.